ಪಿಯುಸಿ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಚಿಕ್ಕಬಳ್ಳಾಪುರದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ಉಪನಿರ್ದೇಶಕರು ಹೀಗೆ ಹೇಳುತ್ತಾರೆ.
ರಿಸಲ್ಟ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆ ರಿಸಲ್ಟ್ ಬಗ್ಗೆ?
ಕಳೆದ ವರ್ಷಕ್ಕಿಂತ ಈ ವರ್ಷ 5% ಹೆಚ್ಚಾಗಿದೆ ಸರ್.
ಹಾಂ ಸರ್.
ಈ ನೆಕ್ಸ್ಟ್ ಇಯರ್ಗೆ ಇನ್ನಷ್ಟು ಇಂಪ್ರೂವ್ ಮಾಡಬೇಕು ಸರ್.
ಹೌದು ಸರ್. ಸ್ಟ್ಯಾಟಿಸ್ಟಿಕ್ಸ್ ಏನಾದರೂ ಹೇಳ್ಬೋದಾ ಸರ್ ಸಿಂಪಲ್ ಆಗಿ?
ಈಗ ಇಲ್ಲಿ ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿರೋ ಪ್ರಕಾರ ಟೀಚರ್ಸು, ಫ್ರೆಶರ್ಸು ಮತ್ತು ಪ್ರೈವೇಟ್ ಅಂತ ಮೂರು ಒಟ್ಟಿಗೆ.
ಹಾಂ ಸರ್.
ಫ್ರೆಶರ್ಸು 12,244 ಜನ ಮಕ್ಕಳು ಪರೀಕ್ಷೆ ಬರೆದಿದ್ದಾರೆ.
ಹಾಂ ಹಾಂ ಹಾಂ
10,118 ಪಾಸ್ ಆಗಿದ್ದಾರೆ.
ಓಕೆ.
82.84% ನಮಗೆ ರಿಸಲ್ಟ್ ಬಂದಿದೆ ಸರ್.
ಹಾಂ ಹಾಂ
ಕಳೆದ ವರ್ಷ 77% ಬಂದಿತ್ತು ಸರ್.
ಓಕೆ.
ಅದು 19ನೇ ಸ್ಥಾನ ಇತ್ತು, ಈ ವರ್ಷ 18ನೇ ಸ್ಥಾನಕ್ಕೆ ಬಂದಿದೆ ಸರ್.
ಫೈನ್.
ಮತ್ತೆ ಈಗ BGS college Chikkaballapur ಇದ್ದಾರಲ್ಲ, ಅಲ್ಲಿ ಸ್ಟೇಟ್ ರ್ಯಾಂಕ್ ಬಂದಿದ್ದಾರೆ ಇಬ್ಬರು ವಿದ್ಯಾರ್ಥಿಗಳು.
ಹಾಂ ಹ್ಞೂ ಓಕೆ.
ಅವ್ರ ಹೆಸರು ಹರಿಪ್ರಿಯಾ ಆರ್ ಅಂತ.
ಹಾಂ ಓಕೆ.
600ಕ್ಕೆ 596 ಸೈನ್ಸ್ ವಿಭಾಗದಲ್ಲಿ.
Okay sir.
B Ashrita ಅಂತ ಹೇಳಿ 600ಕ್ಕೆ 595 ಕಾಮರ್ಸ್ ವಿಭಾಗದಲ್ಲಿ.
ಓಕೆ.
ಕಾಮರ್ಸ್ ವಿಭಾಗದಲ್ಲಿ ಮೂರನೇ ರ್ಯಾಂಕು, ಸೈನ್ಸ್ ವಿಭಾಗದಲ್ಲಿ ಮೂರನೇ ರ್ಯಾಂಕ್ ತಗೊಂಡಿದ್ದಾರೆ BGS.
ಹಾಂ ಸರ್. ಈಗ ತಮಗೆ ಈ ಒಂದು ರಿಸಲ್ಟು ಖುಷಿ ಕೊಟ್ಟಿದೆ ಅನಿಸ್ತಾ ಇದೆ.
ಸದ್ಯಕ್ಕೆ ಈ ವರ್ಷ ನಮಗೆ ಸಾಕಾಗೋಲ್ಲ, ಇನ್ನೂ ಜಾಸ್ತಿ ಆಗಬೇಕಾಗಿತ್ತು, ನಾವು ಇಂಪ್ರೂವ್ ಆಗಬೇಕಾಗಿತ್ತು.
ಹಾಂ ಹಾಂ
ಈಗ ಈ ಸರಿ ಪ್ರಯತ್ನ ಜಾಸ್ತಿ ಮಾಡ್ತೇನೆ ಸ್ವಲ್ಪ.
ಈಗ ನೀವು ನೆಕ್ಸ್ಟ್ ಕಮಿಂಗ್ ಇಯರ್ಸ್ ಅಲ್ಲಿ ನೀವು ಯಾವ ರೀತಿ ಸ್ಟೆಪ್ಸ್ ತಗೊಳ್ತೀರಾ, ಯಾವ ಬದಲಾವಣೆ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮತ್ತಷ್ಟು ಇಂಪ್ರೂವ್ಮೆಂಟ್ ಕಾಣ್ಲಿಕ್ಕೆ?
ಅದೇ ಈಗ ಮಕ್ಕಳ ಬಗ್ಗೆ ಕಾಳಜಿಯನ್ನು ಜಾಸ್ತಿ ವಹಿಸ್ಬೇಕು. ಟೀಚರ್ಸು, ಲೆಕ್ಚರರ್ಸ್ ಇದ್ದಾರಲ್ಲ, ಅವರು ಯಾರು ಡಲ್ ಸ್ಟೂಡೆಂಟ್ ಇದ್ದಾರೆ ಅವ್ರಿಗೆ ವಿಶೇಷ ತರಗತಿ ತಗೊಳ್ತಕ್ಕಂಥದ್ದು, ಟೆಸ್ಟ್ ಮಾಡ್ತಕ್ಕಂಥದ್ದು, ಅವ್ರನ್ನ ಸಪರೇಟಾಗಿ ಕೂರಿಸಿ ಅವ್ರಿಗೆ ಕೋಚಿಂಗ್ ಮಾಡ್ತಕ್ಕಂಥದ್ದು, ಯಾವ್ದಾದ್ರು ವಿಧದಲ್ಲಿ ಮಕ್ಕಳನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಶ್ರಮ ವಹಿಸ್ಬೇಕು.
ಹಾಂ ಹ್ಮ್ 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 ಸೊ ಅಂದ್ರೆ ಆ ಮಕ್ಕಳಲ್ಲಿ ಏನು ಸ್ವಲ್ಪ ವೀಕ್ ಇರ್ತಾರೆ ಅದನ್ನ ಇಂಪ್ರೂವ್ಮೆಂಟ್ ಮಾಡಬೇಕು ವಿಶೇಷವಾಗಿ ಅಂತ ಹೇಳ್ತೀರಾ.
ಹಾಗಾಗಿ ಆ ಥರ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಲೆಕ್ಚರರ್ಸ್ಗೆ ಸ್ವಲ್ಪ ಶ್ರಮ ವಹಿಸಿ ಅಂತ ಹೇಳಿ ಆ ಕಾಲೇಜ್ಗಳಿಗೆ ಭೇಟಿ ಕೊಟ್ಟು ಒಂದು ಮೀಟಿಂಗ್ ಮಾಡಿ ಅವ್ರಿಗೆಲ್ಲ
ಹ್ಮ್ ಓಕೆ. ಹ್ಮ್ ಹ್ಮ್
ಸ್ವಲ್ಪ ಮನವರಿಕೆ ಮಾಡಿಕೊಡ್ತೀನಿ ಸರ್.
ಫೈನ್ ಫೈನ್ ಸರ್, ಒಳ್ಳೇದಾಗ್ಲಿ ಸರ್.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಬಾರಿ ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಎಲ್ಲ ಕಾಲೇಜುಗಳಲ್ಲಿ ಉತ್ತಮ ಫಲಿತಾಂಶ ಲಭಿಸಿರುತ್ತದೆ.
ಹೆಚ್ಚಿನ ಕಾಲೇಜುಗಳಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದ್ದರೆ, ಕೆಲವು ಕಾಲೇಜುಗಳಲ್ಲಿ 99%ರಷ್ಟು ಫಲಿತಾಂಶವೂ ಕೂಡ ದೊರೆತಿದೆ. ಇನ್ನು ಪೆರೇಸಂದ್ರ ಗ್ರಾಮದ ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಳೆದ ಬಾರಿಗಿಂತಲೂ ಈ ಬಾರಿ ಉತ್ತಮ ಫಲಿತಾಂಶ ಲಭಿಸಿದ್ದು, ಗ್ರಾಮೀಣ ಭಾಗದ ನವಿತಾ ಎಸ್ ಎಂಬ ವಿದ್ಯಾರ್ಥಿನಿ ವಾಣಿಜ್ಯ ವಿಭಾಗದ ಕಂಪ್ಯೂಟರ್ ಸೈನ್ಸ್ನಲ್ಲಿ 600ಕ್ಕೆ 583 ಅಂಕಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾಳೆ. ಇನ್ನು ಈ ಫಲಿತಾಂಶ ಕುರಿತು ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲ ಮುನಿಕೃಷ್ಣಪ್ಪ.
ನನ್ನ ಹೆಸರು ಮುನಿಕೃಷ್ಣಪ್ಪ MY, ಪ್ರಕೃತಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನಮ್ಮ ಕಾಲೇಜನ್ನು ಸುಮಾರು 2019-20ನೇ ಸಾಲಿನಿಂದ 24, 23-24ನೇ ಸಾಲಿನವರೆಗೆ ಸುಮಾರು ನಾಲ್ಕು ಬ್ಯಾಚುಗಳು ಹೊರಗಡೆ ಹೋಗಿದ್ದು, ಹಂತ ಹಂತವಾಗಿ ಫಲಿತಾಂಶವನ್ನು ಹೆಚ್ಚಿಸುತ್ತಾ ಬಂದಿರುತ್ತೇವೆ. ಈ ವರ್ಷ 2023-24ನೇ ಸಾಲಿನಲ್ಲಿ ನವಿತಾ ಎಂಬ ವಿದ್ಯಾರ್ಥಿನಿ 600 ಅಂಕಗಳಿಗೆ 583 ಅಂಕಗಳನ್ನು ಪಡೆದು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿರುತ್ತಾಳೆ. ಬೇಕಾಗಿರ್ತಕ್ಕಂಥ ಕಂಪ್ಯೂಟರ್ ಎಜುಕೇಷನ್ ಆಗಿರ್ಬೋದು, ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಅದೇ ರೀತಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನ ಆಗಿರ್ಬೋದು, ಎಲ್ಲ ರೀತಿಯಲ್ಲಿಯೂ ಸಹ ಪ್ರಕೃತಿ ಪದವಿ ಪೂರ್ವ ಕಾಲೇಜು ಅವರಿಗೆ ಆ ಸೇವೆಯನ್ನು ಸಲ್ಲಿಸ್ತಾ ಇರ್ತದೆ. ಅದೇ ರೀತಿಯಾಗಿ ಆ ಡೊಳ್ಳು ಕುಣಿತ ಮತ್ತು ನೃತ್ಯ, ಅದೇ ರೀತಿಯಾಗಿ ಸಂಗೀತ, ಇವೆಲ್ಲವನ್ನು ಸಹ ಗ್ರಾಮೀಣ ಪ್ರದೇಶಗಳಿಗೆ ಅವು ವಿದ್ಯಾರ್ಥಿನಿಯರಿಗೆ ನಾವು ಈ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದೇವೆ. ಅದೇ ರೀತಿಯಾಗಿ ಕ್ರೀಡೆಯಲ್ಲೂ ಸಹ ಲಾಸ್ಟ್ ಕ್ರೀಡೆ ತಾಲೂಕು ಮಟ್ಟದಲ್ಲಿ ಖೋಖೋ ಒಂದು ಪಂದ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು, ಕಬಡ್ಡಿಯಲ್ಲೂ ಸಹ ಫೈನಲ್ಗೆ ಹೋಗಿ ಬಂದಿರುತ್ತೇವೆ. ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸೇವೆಗಳನ್ನು ಪ್ರಕೃತಿ ಪದವಿ ಪೂರ್ವ ಕಾಲೇಜು ಗ್ರಾಮೀಣ ಮಕ್ಕಳಿಗೆ ಒದಗಿಸ್ತಾ ಇರುತ್ತದೆ. ಈ ಒಂದು ನಿಟ್ಟಿನಲ್ಲಿ ಈ ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ತಿಳಿಸುವುದೇನೆಂದರೆ, ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ ಪ್ರಕೃತಿ ಪದವಿ ಪೂರ್ವ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಪೋಷಕರು ಸಹ ಈ ಒಂದು ಕಾಲೇಜಿಗೆ ತಮ್ಮ ಒಂದು ಮಕ್ಕಳನ್ನು ಪ್ರವೇಶಾತಿಯನ್ನು ಪಡೆದು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮುಂದಿನ ವರ್ಷಗಳಲ್ಲಿ ಪ್ರಕೃತಿ ಪದವಿ ಪೂರ್ವ ಕಾಲೇಜು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರಿಗೆ ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಶ್ರಮಪಟ್ಟು ನಾವು ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸುತ್ತೇವೆ ಎಂದು ತಿಳಿಸೋದಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಒಂದು ಪೋಷಕರು ಸಹ ಯಾವ ಒಂದು ಕಾಲೇಜಿಗೆ ಸೇರಿಸಬೇಕು, ಯಾವ ಒಂದು ಕಾಲೇಜಿಗೆ ಸೇರಿಸಿದ್ರೆ ಉತ್ತಮ ಒಂದು ಫಲಿತಾಂಶವನ್ನು ನನ್ನ ಮಗು ಪಡೆಯುತ್ತೆ ಅಂತಕ್ಕಂಥ ಕುತೂಹಲದಲ್ಲಿ ಅಥವಾ ಡೌಟ್ಸಲ್ಲಿ ಇರ್ತಾರೆ. ಯಾವುದೇ ಡೌಟ್ಸ್ ಇಲ್ಲದೆ ಪ್ರಕೃತಿ ಪದವಿ ಪೂರ್ವ ಕಾಲೇಜಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಇಲ್ಲಿ ಎಲ್ಲ ರೀತಿಯಲ್ಲೂ ಸಹ ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೋದಿಕ್ಕೆ ನಮ್ಮ ಎಲ್ಲ ಆಡಳಿತ ವರ್ಗದವರಾಗಿರ್ಬೋದು, ಪ್ರಾಂಶುಪಾಲರಾಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಶ್ರಮ ಪಟ್ಟು ನಿಮ್ಮ ಮಗುವನ್ನು ಉತ್ತಮ ಸ್ಥಾನಕ್ಕೆ ಏರಿಸೋದಕ್ಕೆ ಇಲ್ಲಿ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಸುದರ್ಶನ. ನಾನು ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ನಾವು ಸೇವೆಯನ್ನ ಮಾಡ್ತಾ ಇದ್ದೀವಿ. ಸುಮಾರು 4 ವರ್ಷಗಳಿಂದ ನಾವು ಇಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದು, ಈ ಕಾಲೇಜಿನಲ್ಲಿ 4 ವರ್ಷಗಳಿಂದನೂ ಒಳ್ಳೆಯ ಫಲಿತಾಂಶವನ್ನ ನಾವು ನೋಡಿದ್ದೇವೆ. ಈ ಬಾರಿ ವಿಶೇಷವಾಗಿ ಉತ್ತಮವಾದಂತಹ ಫಲಿತಾಂಶವನ್ನ ನಾವು ಕಂಡಿದ್ದು, ಚೆಂಡೂರು ಗ್ರಾಮದ ನವಿತಾ ಎಂಬ ವಿದ್ಯಾರ್ಥಿನಿ 600ಕ್ಕೆ 583 ಅಂಕಗಳನ್ನ ಗಳಿಸಿರುವಂತದ್ದು ನಮಗೆಲ್ಲ ಸಂತೋಷ ಆಗಿದೆ. ಹಾಗೇನೆ ಒಂದು ತಾಲೂಕಿನ ಮಟ್ಟದಲ್ಲಿ ನಾವು ವಿಶೇಷವಾದಂತಹ ಕೊಡುಗೆಯನ್ನ ಕೊಟ್ಟಿದ್ದೀವಿ ಅನ್ನುವಂತಹ ಒಂದು ಸಂಭ್ರಮ ನಮ್ಮಲ್ಲಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಒಂದು ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇನಿದ್ದಾರೆ, ಸೊ ಅವರು ಸಾಕಷ್ಟು ಬಡ ಕುಟುಂಬಗಳಿಂದ ಹಾಗೂ ಸಾಧಾರಣ ಕುಟುಂಬಗಳಿಂದ ಬರ್ತಕ್ಕಂತಹ ವಿದ್ಯಾರ್ಥಿಗಳಾಗಿದ್ದು, ಸೊ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಪ್ರಾಂಶುಪಾಲರು ಹಾಗೇನೆ ಪ್ರತಿಯೋರ್ವ ಉಪನ್ಯಾಸಕರು ಕೂಡ ಮಕ್ಕಳ ಭವಿಷ್ಯ ಉತ್ತಮವಾಗಿರ್ಬೇಕು ಅಂತೇಳಿ ಸಾಕಷ್ಟು ವಿಶೇಷವಾದಂತಹ ಕಾಳಜಿಯನ್ನ ವಹಿಸಿ ಇಲ್ಲಿ ವಿದ್ಯಾಭ್ಯಾಸವನ್ನ ನೀಡ್ತಾ ಇದ್ದಾರೆ. ಹಾಗೇನೆ ಮುಂದಿನ ವರ್ಷಗಳಲ್ಲಿ ಈ ಒಂದು ಪ್ರಕೃತಿ ವಿದ್ಯಾಸಂಸ್ಥೆಯಿಂದ ಒಂದು ರಾಜ್ಯದ ಮಟ್ಟದಲ್ಲಿ ಕೀರ್ತಿಯನ್ನ ಗಳಿಸುವಂತಹ ವಿದ್ಯಾಭ್ಯಾಸವನ್ನ ಕೊಡ್ತಾ, ಹಾಗೇನೆ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನ ನಿರ್ಮಾಣ ಮಾಡುವಂತಹ ಹಂತದಲ್ಲಿ ಅವರಿಗೆ ಉದ್ಯೋಗಕ್ಕೆ ಅನುಕೂಲವಾದಂತಹ ರೀತಿಯಾದಂತಹ ಒಂದು ವಿದ್ಯಾಭ್ಯಾಸವನ್ನು ಕೊಡ್ತಾ ಅವರ ಒಂದು ಯಶಸ್ಸನ್ನ ನಾವು ಕಾಣಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಕನಸನ್ನ ಕಾಣ್ತಾ ಇದ್ದೇವೆ. ಸೊ ಹಾಗೆ ಮುಂದಿನ ದಿನಗಳಲ್ಲಿ ಈ ವಿದ್ಯಾಸಂಸ್ಥೆಯಿಂದ ಒಳ್ಳೆಯ ಫಲಿತಾಂಶವನ್ನ ಕೊಡೋದ್ರ ಜೊತೆಗೆ ಭವಿಷ್ಯಕ್ಕೆ ಅನುಕೂಲವಾಗುವಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಿದಾವೆ, ಹಾಗೆ ಕ್ರೀಡಾ ಕಾರ್ಯಕ್ರಮ ಏನಿದೆ, ಹಾಗೇನೆ ವಿಶೇಷವಾದಂತಹ ಕಲೆಗಳನ್ನ ನಾವು ವಿದ್ಯಾರ್ಥಿಗಳಿಗೆ ಕಲಿಸೋದ್ರ ಮುಖಾಂತರ ಈ ಒಂದು ವಿದ್ಯಾಸಂಸ್ಥೆಯಿಂದ ಸಮಾಜಕ್ಕೆ ಶಿಕ್ಷಣದ ಕೊಡುಗೆಯನ್ನ ಕೊಡ್ಲಿಕ್ಕೆ ನಾವು ಸಜ್ಜಾಗಿದ್ದೇವೆ. ಸೊ ಇದರಿಂದ ಈ ವರ್ಷ ನಮ್ಗೆ ಈ ಫಲಿತಾಂಶದಿಂದ ತುಂಬಾ ಖುಷಿ ಅಂತಕ್ಕಂಥದ್ದು ಬಂದಿದೆ. ಹಾಗೆ ಮುಂದಿನ ವರ್ಷಗಳಲ್ಲಿ ಇದೇ ಸಂಭ್ರಮವನ್ನ ಇನ್ನಷ್ಟು ನಾವು ಕಾಣ್ತೀವಿ ಅಂತ ಒಂದು ಗುರಿಯನ್ನ ಇಟ್ಟಿದ್ದೇವೆ. ಧನ್ಯವಾದಗಳು.
ಹೆಸರು ರಾಜಪ್ಪ ಅಂತ, ರಾಜ್ಯಶಾಸ್ತ್ರದ ಉಪನ್ಯಾಸಕರು. ನಾವು ಚಿಕ್ಕಬಳ್ಳಾಪುರ ತಾಲೂಕು ಪೇರಸಂದ್ರ ಪ್ರಕೃತಿ ಪದವಿ ಪೂರ್ವ ಕಾಲೇಜು 4 ವರ್ಷದಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದು, ಉತ್ತಮ ನುರಿತ ಉಪನ್ಯಾಸಕರುಳ್ಳ ಒಂದು ಕಾಲೇಜು ಆಗಿದ್ದು, ಇಲ್ಲಿ ಗ್ರಾಮೀಣ ಭಾಗದಿಂದ ಬರುವಂತಹ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು, ಮಾರ್ಗದರ್ಶನವನ್ನು ಒದಗಿಸಿಕೊಡುತ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಯಲ್ಲೇ ಸಾಂಸ್ಕೃತಿಕ ಚಟುವಟಿಕೆಗಳು, ಇಲ್ಲಿ ಉತ್ತಮವಾದ ಕಂಪ್ಯೂಟರ್ ಲ್ಯಾಬ್ ಆಗಿರ್ಬೋದು, ನುರಿತ ಒಂದು ಉಪನ್ಯಾಸಕರ ವರ್ಗ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಈ ರೀತಿಯ ಎಲ್ಲ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣವನ್ನು ಒದಗಿಸುತ್ತಾ 2023 ಮತ್ತು 24ನೇ ಸಾಲಿನ ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ ನವಿತಾ ಹುಡುಗಿ ಕಂಪ್ಯೂಟರ್ ಸೈನ್ಸ್ 600 ಅಂಕಗಳಿಗೆ 583 ಅಂಕಗಳನ್ನು ಪಡೆದುಕೊಂಡು ನಮ್ಮ ಕಾಲೇಜಿಗೆ ಉತ್ತಮ ರೀತಿಯ ಘನತೆ ಕೀರ್ತಿಯನ್ನು ತಂದಿರುತ್ತಾಳೆ. ಹಾಗೂ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೇ ರೀತಿಯಲ್ಲಿ ನಮ್ಮ ಒಂದು ಪ್ರಕೃತಿ ಪದವಿ ಪೂರ್ವ ಕಾಲೇಜಿನ ಯಶಸ್ಸನ್ನು ವಿದ್ಯಾರ್ಥಿಗಳ ಸದಾ ಸಲ್ಲಿಸುತ್ತಾ ಉತ್ತಮವಾದ ಶಿಕ್ಷಣವನ್ನು ಕೊಡುತ್ತೇವೆ ಎಂದು ಈ ಒಂದು ಇದರಲ್ಲಿ ನಾನು ಬಯಕೆ ಹೇಳ್ತೇನೆ.
ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ 2023-24ರ ಸಾಲಿನ ದ್ವಿತೀಯ PUC ಫಲಿತಾಂಶವು ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಂಡಿರ್ತದೆ. ಅದರಲ್ಲಿ ನವಿತಾ ಎಂಬ ವಿದ್ಯಾರ್ಥಿನಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ 583 ಅಂಕಗಳನ್ನ ಪಡೆದುಕೊಂಡು ಶೇಕಡವಾರು 97.16 ಅಂಕಗಳನ್ನ ಗಳಿಸಿರ್ತಾರೆ. ಇವರಿಗೆ ಪ್ರಕೃತಿ ವಿದ್ಯಾಸಂಸ್ಥೆಯಿಂದ ಹಾಗೆ ಆಡಳಿತ ಮಂಡಳಿ ಹಾಗೂ ಉಪನ್ಯಾಸಕ ವರ್ಗದ ವತಿಯಿಂದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೇನೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು
ನನ್ನ ಹೆಸರು ನವಿತಾ. ನಾನು ಚೆಂಡೂರು ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಗ್ರಾಮದಲ್ಲಿರುವ ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ EBSCS ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೆ. 2023-24ನೇ ಸಾಲಿನಲ್ಲಿ 600ಕ್ಕೆ 583 ಅಂಕಗಳನ್ನು ಗಳಿಸಿದ್ದೇನೆ. ನನಗೆ ಈ ಅಂಕಗಳು ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಅಂಕಗಳು ಬರೋದಕ್ಕೆ ಮೊದಲನೇ ಕಾರಣ ಅಂದರೆ ನಮ್ಮನ್ನು ತುಂಬ ಕಷ್ಟಪಟ್ಟು ಓದಿಸಿದ್ರು. ನೀನು ಎಷ್ಟು ಬೇಕಾದರೂ ಓದು, ನಾನು ಓದಿಸ್ತೀನಿ ಅಂತ ಸಪೋರ್ಟ್ ಮಾಡ್ತಾಯಿದ್ರು. ಇನ್ನು ಕಾಲೇಜ್ ವಿಷಯಕ್ಕೆ ಬಂದರೆ ಇಲ್ಲಿ ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾಯಿದ್ರು. ನೈಟ್ ಕ್ಲಾಸುಗಳೆಲ್ಲ ಮಾಡ್ತಾಯಿದ್ರು, ಸ್ಪೆಷಲ್ ಕ್ಲಾಸುಗಳು ಮಾಡ್ತಾಯಿದ್ರು. ಏನೇ ಡೌಟ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡಿಬಿಡ್ತಾಯಿದ್ರು. ಒಬ್ಬರಿಗೆ ಒಂದೊಂದು ಕಲೆ ಇರುತ್ತೆ, ಕಲೆಗಳನ್ನೆಲ್ಲ ಗುರುತಿಸ್ತಾ ಇದ್ದರು. NSS ಕ್ಯಾಂಪೆಲ್ಲ ಮಾಡ್ತಾಯಿದ್ರು, ಸ್ಪೋರ್ಟ್ಸ್ ಆಡಿಸ್ತಾಯಿದ್ರು, ಸ್ಪೋಕನ್ ಇಂಗ್ಲೀಷೆಲ್ಲ ಮಾಡಿಸ್ತಾಯಿದ್ರು. ಈ ಕಾಲೇಜಿಗೆ ಸೇರೋದು ನನ್ನ ಅದೃಷ್ಟ ಅಂತ ನಮ್ಮ ಭಾವನೆ ನಂದು. ಈ ಕಾಲೇಜಿನಲ್ಲಿ, ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ ತುಂಬ ಚೆನ್ನಾಗೈತೆ. ಎಜುಕೇಷನ್ನೇ ಆಗಲಿ, ಅದರ್ ಆ್ಯಕ್ಟಿವಿಟೀಸೇ ಆಗಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಫೇರ್ವೆಲ್ ಡೇ ಮಾಡ್ತಾರೆ. ಎಲ್ಲೂ ಈ ಪ್ರಕೃತಿ ಈ ಪೆರೇಸಂದ್ರದಲ್ಲೇ ಮಾಡಲ್ಲ ಯಾವ ಕಾಲೇಜುಗಳು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾಲೇಜ್ಗೆ ಯಾರು ಸೇರಲ್ವೋ ಅವರು ಜಾಸ್ತಿ ಇದನ್ನು ಮಿಸ್ ಮಾಡ್ಕೊತೀರ.
ಹೀಗೆ ವಿವಿಧ ರೀತಿಯಲ್ಲಿ ಚಟುವಟಿಕೆಗಳು ಹಾಗೂ ಶಿಕ್ಷಣಕ್ಕೆ ವಿಶೇಷ ಒತ್ತನ್ನು ಕೊಡುತ್ತಿರುವ ಈ ಕಾಲೇಜಿಗೆ ಎಲ್ಲ ವಿದ್ಯಾರ್ಥಿಗಳು ಸೇರಿ ಅವರ ಭವಿಷ್ಯ ಉಜ್ವಲಗೊಳಿಸಲಿ ಎಂಬುದಾಗಿ ಹಾರೈಸೋಣ.